ಚುನಾವಣೆ ಸೋಲಿನ ಬಳಿಕ ಹತಾಶರಾಗಿ ವಿಧಾನ ಪರಿಷತ್ ಶಾಸಕ ಸಿ.ಟಿ. ರವಿಯವರು ತಮ್ಮ ಸಾಮಾಜಿಕ ಜೀವನದಲ್ಲಿ ಸೀಮಿತತೆ ಕಳೆದುಕೊಂಡಿದ್ದಾರೆ ಎಂದು ಸಿ.ಡಿ.ಎ ಸದಸ್ಯರಾದ ರಾಘವೇಂದ್ರ ಹೇಳಿದರು.
ಈಗಾಗಲೇ ಒಂದು ಘಟನೆ ನಡೆದಿದೆ. ಒಂದು ವಿಧಾನ ಪರಿಷತ್ ಸದಸ್ಯರಾದಂಥ ಸಿ ಟಿ ರವಿಯವರು ಮೆಡಿಕಲ್ ಕಾಲೇಜು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಸವಿತಾ ಸಮಾಜದ ಬಗ್ಗೆ ನಿಷೇಧಿತ ಪದ ಬಳಕೆ ಮಾಡಿದ ವಿಷಯವಾಗಿ ಪತ್ರಿಕಾಗೋಷ್ಠಿ. ಮಾಜಿ ಶಾಸಕ ಸಿ ಟಿ ರವಿ ಅವರು ಸೋಲಿನ ಬಳಿಕ ಹತಾಶರಾಗಿ ಮಾನಸಿಕ ಸೀಮಿತ ಕಳೆದುಕೊಂಡಿದ್ದಾರೆ. ಸೀಮಿತ ಕಳೆದುಕೊಂಡು ಬೆಳಗಾವಿ ಅಧಿವೇಶನದಲ್ಲಿ ಮಹಿಳಾ ಸಚಿವೆಯ ಬಗ್ಗೆ ಕೆಟ್ಟ ಪದ ಬಳಕೆ ಮಾಡಿ ನನಗೆ ಮಾನಸಿಕ ಸೀಮಿತ ಸರಿಯಿಲ್ಲ ಎಂದು ರಾಜ್ಯದ ಜನತೆಗೆ ತೋರಿಸಿಕೊಟ್ಟಿದ್ದಾರೆ. ಈಗ ಅದೇ ಚಾಳಿ ಮುಂದುವರಿಸಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸವಿತಾ ಸಮಾಜಕ್ಕೆ ನಿಷೇಧಿತ ಪದ ಬಳಸಿ ನನ್ನ ಮಾನಸಿಕ ಸೀಮಿತ ಸರಿಯಿಲ್ಲ ಎಂದು ತೋರಿಸಿಕೊಟ್ಟಿದ್ದಾರೆ. ಇವರು ಮಾತನಾಡಿದರೆ ಹಿಂದುತ್ವ ಎಂದು ಹೇಳುವ ಸಿ ಟಿ ರವಿ ಅವರು ಸವಿತಾ ಸಮಾಜ ಹಿಂದೂಗಳಲ್ಲವೇ? ನಾವು ದಿನ ಬೆಳಗ್ಗೆ ದೇವರಿಗೆ ದೀಪ ಹಚ್ಚುತ್ತೇವೆ, ಆದ್ದರಿಂದ ನೀವು ಹಿಂದೂ ಧರ್ಮಕ್ಕೆ ಮಾಡಿದ ಅವಮಾನ, ಇದರಿಂದ ನಿಮ್ಮ ಆಡಂಬರದ ಹಿಂದುತ್ವ ಎದ್ದು ಕಾಣುತ್ತದೆ. ನೀವು ಬಳಸಿದ ಪದ ನಾನು ಅವನ ಎಂದು ಹೇಳುವುದು ಎಷ್ಟು ಸರಿ? ಜಾತಿ ನಿಂದನೆ ಪದ ಬಳಸಿದಾರಲ್ಲ, ನಾನು ಅವನ ಅಂತ. ನೀವು ಎಂ ಎಲ್ ಸಿ ನಿಮ್ಮ ಸ್ಥಾನವನ್ನು ನೀವು ಪಡೆದಿದ್ದೀರಿ, ಹಾಗಾದರೆ ಆ ನೀವು ಪದ ಬಳಸಿದಂಥ ವ್ಯಕ್ತಿ ಎಂ ಎಲ್ ಸಿ ಸ್ಥಾನಕ್ಕೋ ಮತ್ತೊಂದಕ್ಕೋ ಹೋಗುವಂಥ ಅರ್ಹತೆ ಯೋಗ್ಯತೆ ಇಲ್ವಾ ನೀವು ಪದ ಬಳಸಿದಂಥ ವ್ಯಕ್ತಿಗೆ? ಇದೇ ವಿಷಯವಾಗಿ ಮುಂದೆ ಮಾನ್ಯ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದು ಕೂಡ ಇದೇ ಸವಿತಾ ಸಮಾಜದಿಂದ, ಮಾನ್ಯ ಅಶೋಕ್ ಗಸ್ತಿ ಅವರು ರಾಜ್ಯಸಭಾ ಸದಸ್ಯರಾಗಿದ್ದು ಸಮೇತ ಇದೇ ಸಮಾಜದಿಂದಲೇ. ಪ್ರಜಾಪ್ರಭುತ್ವದಲ್ಲಿ ಡಾಕ್ಟರ್ ಬಿ ಆರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನತೆ ಮತ್ತು ಅರ್ಹತೆ ಯೋಗ್ಯತೆ ಇದೆ. ಹೇಳಿಕೆಯನ್ನು ತಿರುಚಲಾಗಿದೆ ಎಂದು ಹೇಳುತ್ತೀರಲ್ಲ, ಹಾಗಾದರೆ ತನಿಖೆ ಮಾಡಿಸಿ ಎಫ್ ಎಸ್ ಎಲ್ಗೆ ಕಳುಹಿಸಿಕೊಡಿ, ಆಗ ಸತ್ಯ ತಿಳಿಯುತ್ತದೆ. ಮುಂದಿನ ದಿನ ದಿನದಲ್ಲಿ ಇದರ ಬಗ್ಗೆ ಜಿಲ್ಲಾ ನಾಯಕರಲ್ಲಿ ಹಾಗೂ ರಾಜ್ಯ ನಾಯಕರಲ್ಲಿ ಮಾತನಾಡಿದ್ದೇವೆ. ಈಗಾಗಲೇ ಕೆಲವು ಸಂಘಟನೆಗಳು ನಮಗೆ ಕರೆ ಮಾಡಿ ಬೆಂಬಲ ಸೂಚಿಸಿದ್ದಾರೆ. ಹಾಗಾಗಿ ಸಿ ಟಿ ರವಿ ಅವರ ಮನೆಗೆ ಮುತ್ತಿಗೆ ಹಾಕಲು ರೂಪುರೇಷೆ ನಡೆಯುತ್ತಿದೆ. ಹಾಗಾಗಿ ಅವರೇ ಹೇಳುವ ಹಾಗೆ ಎಲ್ಲಿ ಕಳೆದುಕೊಂಡಿದ್ದೇನೋ ಅಲ್ಲೇ ಪಡೆದುಕೊಳ್ಳುತ್ತೇನೆ ಅಂತ ಹೇಳ್ತಿರಲ್ಲ ಸಿ ಟಿ ರವಿ ಅವರು, ನೀವು ಎಲ್ಲಿ ಬಹಿರಂಗ ಹೇಳಿಕೆ ಕೊಟ್ಟಿದ್ರಿ ಅದೇ ರೀತಿಯಾಗಿ ನಾಲ್ಕು ಗೋಡೆಗಳ ಮಧ್ಯೆ ನಾನು ಕ್ಷಮೆ ಕೇಳೋದಲ್ಲದೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಈ ವಿಚಾರವಾಗಿ ಸವಿತಾ ಸಮಾಜಕ್ಕೆ ಮಾಡಿದ ಅಪಮಾನದಿಂದ ಅವರು ಕ್ಷಮೆ ಕೇಳಬೇಕು.
ಮೆಡಿಕಲ್ ಕಾಲೇಜಿಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಸವಿತಾ ಸಮಾಜಕ್ಕೆ ಅವಮಾನ ಮಾಡುವ ಪದವನ್ನ ಬಳಸುವ ಮೂಲಕ ಇವರ ಚಾಳಿ ಮುಂದುವರೆಸಿದ್ದಾರೆ. ನನ್ನ ಹೇಳಿಕೆಯನ್ನ ತಿರುಚಲಾಗಿದೆ ಎಂದು ಹೇಳುವ ಸಿ ಟಿ ರವಿಯವರ ವಿಡಿಯೋವನ್ನ ಎಫ್ಎಸ್ಎಲ್ಗೆ ಕಳುಹಿಸಿದರೆ ಸತ್ಯ ತಿಳಿಯುತ್ತದೆ. ಅವರು ಬಹಿರಂಗವಾಗಿ ಕ್ಷಮೆ ಕೇಳಬೇಕು, ಇಲ್ಲದಿದ್ದರೆ ಸಿ ಟಿ ರವಿಯವರ ಮನೆ ಮುತ್ತಿಗೆ ಹಾಕಲಾಗುವುದು ಎಂದರು.
ಮಾಡಿದಂಥ ಅವಮಾನ.
ಬರೀ ಒಂದು ಸಮಾಜಕ್ಕಲ್ಲ, ಎಲ್ಲ ಸಮಾಜಕ್ಕೂ ಸೇರುತ್ತಿದ್ದು. ಯಾಕಪ್ಪ ಅಂತಂದ್ರೆ ಇದರಲ್ಲಿ ಸವಿತಾ ಮಹರ್ಷಿಗಳಿಗೂ ಮಾಡಿದ ಅವಮಾನ, ಮತ್ತೆ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಕಾರ್ಯದರ್ಶಿಗೆ ಸೇವೆ ಮಾಡಿದಂಥ ಶಿವಶರಣ ಹಡಪದ ಅಪ್ಪಣ್ಣನವರಿಗೂ ಮಾಡಿದಂಥ ಅಪಮಾನ ಇದು. ಅದರಿಂದಾಗಿ ಸಿ ಟಿ ರವಿ ಅವರು ಯಾವುದೇ ಒಂದು ಜಾತಿ ಜನಾಂಗವನ್ನು ನಿಂದನೆ ಮಾಡಬೇಕಾದ್ರೆ ಒಂದು ಸೀಮಿತವನ್ನು ಇಟ್ಕೊಂಡು ಮಾಡಬೇಕಾಗತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಇವರು ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಬಹಿರಂಗವಾಗಿ ಕ್ಷಮೆ ಕೇಳಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟಕ್ಕೆ ಇನ್ನೂ ಹೆಚ್ಚು ಒತ್ತನ್ನು ಕೊಡೋಕ್ಕೆ ರೆಡಿಯಾಗಿದ್ದೀವಿ ಅಂತ ಹೇಳಕ್ಕೆ ಬಯಸ್ತೀನಿ.
ಶಾಸಕರಾಗಿ, ಮಂತ್ರಿಗಳಾಗಿ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿ, ಮತ್ತು ನಮ್ಗೆ ಯಾವುದೇ ಜಾತಿ, ಧರ್ಮ, ಮತ ಯಾವುದೂ ಇಲ್ಲ ಅಂತಾರೆ. ಈ ಒಂದು ಸಣ್ಣ ಜಾತಿ ಮೇಲೆ ಬ್ರಹ್ಮಾಸ್ತ್ರ ಅಂತಾರಲ್ಲ, ನಾನು ಅವನಲ್ಲ ಅಂದರೆ ಇವ್ರು ಯಾ ಈಗ ನಮಗೆ ಅರ್ಥ ಆಗ್ತಾ ಇಲ್ಲ. ಕ್ಷೌರಿಕ ವೃತ್ತಿಯವರು ಏನು, ಯಾತಕ್ಕೆ ಆ ಮಾತು ಹೇಳಿದ್ರು ಅನ್ನೋದು ನಮ್ಗೆ ಅರ್ಥ ಆಗಿಲ್ಲ. ಅದು ಸ್ಪಷ್ಟತೆ ಬೇಕು ನಮಗೆ. ಏನು ಹಂಗಂದ್ರೆ ನಾನು ಅವರಲ್ಲ ಅಂದರೆ ಏನು, ನಾನು ಅವರಲ್ಲ ಅಂದರೆ ಅರ್ಥ ಏನು?
ನಾನು ಅವನ.
ಅದು ನಾನು ಅವನ ಅಥವಾ ಅವನಲ್ಲ, ಅದಕ್ಕೆ ಅರ್ಥ ಗೊತ್ತಾಗ್ತಾ ಇಲ್ಲ ನಮಗೆ, ನಮ್ಮ ಸಮಾಜಕ್ಕೆ ಗೊತ್ತಾಗ್ತಾ ಇಲ್ಲ. ನಾವು ದಡ್ರು ಅಂತನೋ ಇಲ್ಲಾಂದ್ರೆ ಮತ್ತೇನು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಅದ್ರ ಸ್ಪಷ್ಟತೆ ಬೇಕು ನಮಗೆ. ನಮಗೆ ಈ ಎಮ್ ಎಲ್ ಸಿ ಅವರೇ ಇದು ಸ್ಪಷ್ಟತೆ ಕೊಡಬೇಕು. ಮತ್ತೆ ಯಾವತ್ತು ನಾವು ಜಾತಿ, ಧರ್ಮ, ಮತದಿಂದ ಅವ್ರು ದೂರ ಇದ್ದಾರೆ ಅಂತ ಅನ್ಕೊಂಡಿದ್ವಿ. ಇದು ನೋಡ್ತಿದ್ರೆ ಸಣ್ಣ ಒಂದು ಸಮಾಜ, ಈ ಸಮಾಜಕ್ಕೂ ಇಷ್ಟು ಅವಮಾನಕಾರಿಯಾಗಿ ಸಾರ್ವಜನಿಕರ ಮಧ್ಯದಲ್ಲಿ ಮಾತಾಡಿದ್ದಾರೆ. ನಿಜವಾಗ್ಲೂ ಅದು ಬಹಳ ಈ ಸಮಾಜಕ್ಕೆ ಬಹಳ ದೊಡ್ಡ ದುರಂತ ಇದೆ. ರಾಜ್ಯ ಮಟ್ಟದಲ್ಲೂ ಕೂಡ ಎಲ್ಲರೂ ಕೇಳ್ತಾ ಇದ್ದಾರೆ, ಎಲ್ಲ ಜಿಲ್ಲೆಯಲ್ಲೂ ಕೇಳ್ತಾ ಇದ್ದಾರೆ, ಏನು ನಿಮ್ಮ ಎಮ್ ಎಲ್ ಸಿ ಅವರು ಈ ಥರ ಮಾತಾಡಿದಾರಲ್ಲ ಅಂತ. ನಾವು ರಾಜ್ಯ ಮಟ್ಟದಲ್ಲೂ ಕೂಡ ಸಂಘಟನೆ ಮಾಡೋದಕ್ಕೆ ಇವೆಲ್ಲ ವಿಚಾರಗಳನ್ನ ಪರಸ್ಪರ ನಾವು ಮಾತಾಡ್ತಾ ಇದ್ದೀವಿ. ರಾಜ್ಯ ಮಟ್ಟದಲ್ಲೂ ಕೂಡ ಪ್ರತಿಭಟನೆ ಮಾಡ್ಬೇಕನ್ನೋ ತೀರ್ಮಾನಕ್ಕೂ ನಾವು ಬಂದಿದ್ದೀವಿ.
ಸವಿತಾ ಸಮಾಜದ ಮುಖಂಡರಾದ ಚಂದ್ರಶೇಖರ್, ಚಂದ್ರು ಉಪಸ್ಥಿತರಿದ್ದರು.